ಈಗ ಮೇಲ್ ಇನ್ಫರ್ಟಿಲಿಟಿ ಅಂದರೆ ಏನಿರುತ್ತೆ ಮ್ಯಾಮ್? ಹೇಗೆ ಅದು ಸಮಸ್ಯೆ ಪ್ರಾರಂಭ ಆಗುತ್ತೆ?
ಈಗ ನಾವು ಇನ್ಫರ್ಟಿಲಿಟಿ ಬಗ್ಗೆ ಮಾತಾಡಬೇಕಾದ್ರೆ ಒಂಥರ ಮೊದಲಿಂದನೂ ಬಂದುಬಿಟ್ಟಿದೆ ಅದು. ಮಗು ಇಲ್ಲ ಅಂದರೆ ಅವಳಿಗೇನೋ ತೊಂದರೆ, ಅವಳಿಗೇನೋ ತೊಂದರೆ.
ಫಿಮೇಲ್ ಓರಿಯೆಂಟೆಡ್.
ಈಗಲೂ ಕೂಡ ಒಂದು ಹತ್ತು ಪರ್ಸೆಂಟ್ ಜನ ಏನೋ ಪಾಪ ಎರಡೂ ಇದೆ ಅನ್ಕೋಬೋದೇನೋ. ಇನ್ನೂ ಕೂಡ ಎಲ್ಲ ಫ್ಯಾಮಿಲೀಸಲ್ಲೂ ನಮ್ಮ ಒಂದು ನಮ್ಮದೆಲ್ಲ ಎಲ್ಲ ಏನು ಅಂತಂದರೆ ತುಂಬ ಶಾಸ್ತ್ರೋಕ್ತವಾಗಿ ಇರೋಂಥ ಫ್ಯಾಮಿಲಿಗಳು. We are known, Indians are known for our sanskar, we should be proud of that.
yeah yeah
But ಏನಂತಂದರೆ ಹೆಣ್ಣು ಅದು ಮಗು ವಿಷಯ ಬಂದ ತಕ್ಷಣ ಓ ಅವಳಿಂದನೇ ಏನೋ ತೊಂದರೆ ಇರ್ಬೋದು, ಅವಳಿಗೆ ಏನೋ ಆಗ್ತಾ ಇರ್ಬೋದು, ಇವಳು ಇವಳಿಂದ ನಮ್ಮ ಹುಡು ಮಗನಿಗೆ ಮಕ್ಕಳಾಗ್ತಾ ಇಲ್ಲ, ಈ ಥರ ತುಂಬ ಒಂದು ಅನಿಸಿಕೆಗಳು, ನೊಂದ ಒಂದು ಮಾತುಗಳು ಸಂಸಾರದಲ್ಲಿ ಬರುತ್ತೆ.
ಹ್ಮ್
ಆದರೆ ಅದು ಆ ಥರ ಅಲ್ಲ. ಹೆಣ್ಣು ಮಕ್ಕಳಿಗೂ ಎಷ್ಟು ತೊಂದರೆಗಳಿರುತ್ತೋ ಅಷ್ಟೇ ಈ ಕಡೆ ಗಂಡಿನ ಒಂದು ವೀರ್ಯಾಣುವಿನಲ್ಲೂ ತೊಂದರೆ ಇರ್ಬೋದು. Thirty forty percent reasons are from the male ಅಂತೀವಿ ನಾವು, ಗಂಡಸಿನಿಂದ.
ಹ್ಮ್ ಹ್ಮ್
ಇಲ್ಲಿ ಒಂದು ಫಿಫ್ಟಿ ಇದ್ದರೆ ಅಲ್ಲಿ ಒಂದು ಫಾರ್ಟಿ. ಸೊ ದೇವರು ಎಲ್ಲನೂ ಈಕ್ವಲೈಸೇ ಮಾಡಿರ್ತಾನೆ, ಯಾವುದನ್ನು ಹಾಗೆ ಬಿಟ್ಟಿರಲ್ಲ.
ಹಾಂ,
ಬಟ್ ಅದನ್ನು ಜನ ಅದನ್ನು ಗೊತ್ತಿದ್ರೂ ಕೂಡ ಅದನ್ನು ಒಂದು ಪುರುಷ ಪ್ರಭುತ್ವ ಸಮಾಜದಲ್ಲಿ ಒಂಥರ ಹೆಣ್ಮಕ್ಳಿಗೆ ಗಂಡು ಮಕ್ಕಳು ಅನ್ನೋ ಒಂದು ಪ್ರೀತಿ ಅದೆಲ್ಲ ಇದ್ದಾಗ ಮನೆಯಲ್ಲಿ ಅದನ್ನು ಹಾಗೆ ಮಾತಾಡ್ತಾರೆ.
ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಹ್ಮ್ ಹ್ಮ್
ವೀರ್ಯಾಣುಗಳ ಕೊರತೆ, ವೀರ್ಯಾಣುಗಳಲ್ಲಿ ನಾರ್ಮಲಸಿ ಇರಲ್ಲ.
ಹ್ಮ್ ಹ್ಮ್
ಒಂದು ವೀರ್ಯಾಣು ಅಂದರೆ ಅದಕ್ಕೆ ಮೂವ್ ಮಾಡೋ ಕೆಪಾಸಿಟಿ ಇರಬೇಕು. ನೀವು ಬೇಕಾದ್ರೆ ಪಿಕ್ಚರ್ಗಳು ನೋಡಿದರೆ ಸ್ಪಮ್ಸು, ಮತ್ತು ಅದಕ್ಕೆ ಒಂದು ಹೆಡ್ಡು, ಬಾಡಿ, ಟೇಲ್ ಅಂತಿರುತ್ತೆ.
ಹ್ಮ್ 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 ಹೌದು.
ಅದೊಂದು ಮೂವಿಂಗ್ ಆರ್ಗನ್ ಅದು ವೀರ್ಯಾಣು. ಒಂದು ನೂರಾರು ಮಿಲಿಯನ್ಸ್ ಆಫ್ ಸ್ಪಮ್ಸು ಒಂದು ಇಜಾಕ್ಯುಲೇಷನಲ್ಲಿ ಬರುತ್ತೆ ಹೊರಗಡೆ ಸಂಭೋಗ ಕ್ರಿಯೆಯಲ್ಲಿ.
ಹ್ಮ್ ಹ್ಮ್
ಸೊ ಅದು ಆ ಮೂಮೆಂಟಲ್ಲಿ ಕಡಿಮೆ ಇದ್ದರೆ, ಮತ್ತು ಅದು ನಂಬರ್, ಕ್ವಾಂಟಿಟಿ, ವಾಲ್ಯೂಮ್ ಕಡಿಮೆ ಇದ್ದರೆ, ಆಮೇಲೆ ಅವನಿಗೆ ಪುರುಷನಿಗೆ ವೈಯಕ್ತಿಕವಾಗಿ ಅವನಿಗೆ ಒಂದು ಇಜಾಕ್ಯುಲೇಷನ್ ಮಾಡೋ ಕೆಪಾಸಿಟಿ ಇಲ್ಲ ಅಂದರೆ ಸಂಭೋಗದಲ್ಲಿ ಇಂಪೋಟೆನ್ಸ್ ಅಂತೀವಿ.
ಹ್ಮ್ ಹ್ಮ್
ಸೊ ಇವೆಲ್ಲನೂ ಸಾಕಷ್ಟು ಪ್ರಮಾಣದಲ್ಲಿದೆ.
ಹ್ಮ್
ಆಮೇಲೆ ಇನ್ಫೆಕ್ಷನ್ ಇರುತ್ತೆ ಸೆಮೆನಲ್ಲಿ.
ಹ್ಮ್
ಆಮೇಲೆ ಕೆಲವು ನಾವು ಅವರಿಗೆ ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ.
ಹ್ಮ್
ಬ್ಲಡ್ ಟೆಸ್ಟಲ್ಲಿ testosterone level, D F I ಅಂತ ಇದೆಲ್ಲ ನೋಡಲೇಬೇಕಾಗುತ್ತೆ. ಎಷ್ಟೋ ಸರಿ ಇವಾಗ ನಾವು ಇನ್ಫರ್ಟಿಲಿಟಿ ಟ್ರೀಟ್ಮೆಂಟಲ್ಲಿ ಬರೀ I V ಎಫಲ್ಲಿ ಅಷ್ಟೇ ಅಲ್ಲ, ಇಕ್ಸಿ ಅಂತ ಒಂದು ಬರುತ್ತೆ, ಇಂಟ್ರಾಸೈಟೋಪ್ಲಾಸ್ಮಿಕ್ ಸೆಮೆನ್ ಇನ್ಸರ್ಷನ್ ಅಂತ.
ಹ್ಮ್
ಅದು ಜೆಂಟ್ಸಿಗೆ ಕಡಿಮೆ ಇದ್ದಾಗಲೇ ಮಾಡೋವಂಥ ಮೆಥಡ್, ಅದರೊಳಗೊಂದು ಮೆಥಡ್ ಅದು. ಆ ಸ್ಪರ್ಮ್ನ ಹೆಲ್ದಿ ಸ್ಪರ್ಮ್ ತೆಗೆದು ಎಗ್ಗಿಗೆ ಹಾಕೋದು. ಸೊ ಅದು ಅದು ಯಾಕೆ ಬೆಳ್ಕೊಂಡಿದೆ, ತುಂಬ ಮಾಡ್ತೀವಿ ಅದನ್ನು. ಅದು ಆ್ಯಕ್ಚುಲಿ ಟೆಕ್ನಾಲಜಿಕಲ್ ತುಂಬ ಸಕ್ಸಸ್ಫುಲ್.
ಹ್ಮ್ ಹ್ಮ್
ಸೊ ಮೇಲೆ ಇದ್ರೊಳಗಡೆ ಇದೆ. ಆಮೇಲೆ ಜೆಂಟ್ಸಲ್ಲಿ ಮತ್ತೊಂದು ಪುರುಷರಲ್ಲಿ ಹೇಳಬೇಕು ಅಂದರೆ smoking.
Hmm
Smoking has got a terrible effect on their sp sperm count.
sperms.
ಎಷ್ಟೋ ಸರಿ ಮದುವೆ ಆಗಿರುತ್ತೆ, ಎಲ್ಲ ಬರ್ತಾರೆ, ಆಮೇಲೆ ಕೌಂಟ್ ಕಡಿಮೆ ಇರುತ್ತೆ. ಕೇಳಿದರೆ ಹೇಳಲ್ಲ, ಎಷ್ಟೋ ಜನ ಗಂಡಸರು ಒಪ್ಕೊಳ್ಳಲ್ಲ.
ಹ್ಮ್
ಬಟ್ ಆಮೇಲೆ ಹೆಂಡತಿ ಇದ್ದಿದ್ದಾಗ ಮತ್ತೆ ಬರ್ತಾರೆ <laughs> ರಿಪೋರ್ಟ್ ತೊಗೊಂಡು, ಮೇಡಮ್ ತುಂಬ ಸ್ಮೋಕಿಂಗ್ ಇತ್ತು, ಅದಕ್ಕೆ ಹಿಂಗಾಯ್ತಾ, ಏನು ಮಾಡಲಿ ಅಂತ ಪಾಪ ಕೇಳ್ಕೊತಾರೆ.
ಹ್ಮ್
So smoking can reduce at least twenty to thirty percent of the sperms.
Hmm
So they have to give up, not better than late. So ಅದನ್ನು ಮಾಡಿ ಮತ್ತು ಅವರೂ ಒಳ್ಳೆ ಆರೋಗ್ಯ ದಿನಚರಿ ಎಲ್ಲ ಮಾಡಿದರೆ ಖಂಡಿತವಾಗೂ ಆಗುತ್ತೆ.
ಹ್ಮ್.
ಬಟ್ ಯಾವ ರೀಸನು ಏನು ಅಂತ ನಾವು ಕೂಲಂಕುಷವಾಗಿ ನೋಡಲೇಬೇಕಾಗತ್ತೆ.
ಹ್ಮ್.
ಮಾತಲ್ಲಿ ಹೇಳೋದು ಬೇರೆ, ಎಕ್ಸಾಮಿನೇಷನ್ ಮಾಡಬೇಕು.
ಅಂದರೆ ಈಗ ಡ್ರಿಂಕಿಂಗ್, ಇವಾಗ ಹೆಣ್ಮಕ್ಳು ಇವಾಗ ಗರ್ಭಧಾರಣೆ ಹೊಂದಿರ್ತಾರೆ. ಗರ್ಭಧಾರಣೆ ಹೊಂದಿದವರು ಯಾವ ರೀತಿ ತಮ್ಮನ್ನು ತಾವು ಕ್ಯಾರಿ ಮಾಡಬೇಕು, ಹೇಗೆ ಅವ್ರನ್ನ ಅವ್ರು ನೋಡ್ಕೋಬೇಕು, ಮಗು ಜೊತೆಗೆ ಅವ್ರನ್ನೂ ಅವ್ರು ನೋಡ್ಕೋಬೇಕಾಗತ್ತೆ, ಹೆಲ್ತಿ ಫುಡ್ಡಿಂದ ಇರ್ಬೋದು, ಮತ್ತು ಅವ್ರ ದಿನಚರಿ ಹೇಗಿರಬೇಕು?
ಸಾಧಾರಣ ನೀವು ಈಗ ಪ್ರೆಗ್ನೆನ್ಸಿಗೆ ಬರ್ತಾಯಿದ್ರೆ ಪ್ರೆಗ್ನೆನ್ಸಿ ಅದೊಂದು ಬೇರೆ ಘಟ್ಟನೇ ಅದು.
ಹ್ಮ್ ಹ್ಮ್.
ಇನ್ಫರ್ಟಿಲಿಟಿ ಬೇರೆ ಆಯಿತು, ಪ್ರೆಗ್ನೆನ್ಸಿ ಬೇರೆ ಆಯಿತು.
ಹೌದು, ಪ್ರೆಗ್ನೆನ್ಸಿ. ಹ್ಮ್.
ಪ್ರೆಗ್ನೆನ್ಸಿನಲ್ಲಿ ಪ್ರೆಗ್ನೆನ್ಸಿ ಆಗ್ತಿದ್ದಂಗೆ ಫಸ್ಟು ಅದು ಕಂಡುಹಿಡ್ಕೋಬೇಕು. ಮತ್ತು ಅಲ್ಲಿನೂ ಕೂಡ ಅವ್ರ ಏಜು ಹೈ ರಿಸ್ಕಲ್ಲಿದ್ದಾರಾ, ಏನಿದ್ದಾರೆ, ಗಂಡ ಹೆಂಡತಿ ವಯಸ್ಸು ಎಲ್ಲ ಬರುತ್ತೆ.
ಹ್ಮ್.
ಮತ್ತು ಅವರು ನಿಯಮಿತವಾಗಿ ಗೈನಕಾಲಜಿಸ್ಟ್ ಆಬ್ಸ್ಟೆಟಿಷಿಯನ್ ಅಂತ ಚೆಕಪ್ಪಿಗೆ ಹೋಗಬೇಕು.
ಹ್ಮ್ ಹ್ಮ್.
ಆ ಸ್ಕ್ಯಾನ್ಗಳಿರುತ್ತೆ, ಒಂದು ಫುಲ್ ಪ್ರೆಗ್ನೆನ್ಸಿನಲ್ಲಿ ಮೂರು ಸ್ಕ್ಯಾನ್ ಬೇಕೇ ಬೇಕು. ಫಸ್ಟ್ ತ್ರೀ ಮಂತ್ಸಲ್ಲಿ ಒಂದು, ಫಿಫ್ತ್ ಮಂತಲ್ಲಿ ಒಂದು, ಆಮೇಲೆ ಒಂದು. ಇದು ನಾನು ನಾರ್ಮಲ್ ಪ್ರೆಗ್ನೆನ್ಸಿ ಹೇಳ್ತಿರೋದು, ಯಾಕಂದರೆ ಅಲ್ಲಿ ತುಂಬ ವಿಧವಾದಿದೆ.
ಹ್ಮ್ ಹ್ಮ್.
ಈಗ ತುಂಬ ಜನಕ್ಕೆ
ಅಲ್ಲ, ನಾನು ಇನ್ಫರ್ಟಿಲಿಟಿ ಆದವರು ಪ್ರೆಗ್ನೆಂಟ್ ಆದರೆ
ಪ್ರೆಗ್ನೆಂಟ್ ಆದಮೇಲೆ it is a high risk ಪ್ರೆಗ್ನೆನ್ಸಿಯಲ್ಲಿ ತುಂಬ ಚೆಕಪ್ಸ್ ಇರುತ್ತೆ, ರೆಗ್ಯುಲರಾಗಿ ಚೆಕಪ್ಸು.
ಹ್ಮ್ ಹ್ಮ್.
ಅದು ಯಾರು ಅವರಿಗೆ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೋ ಅವ್ರ ಜೊತೆಗೆ ಅವರು ಮುಂದುವರಿತಾರೆ. ಆಮೇಲೆ ಒಂದೊಂದು ಸರಿ ಸರ್ವೈಕಲ್ ಸ್ಟಿಚ್ ಅಂತಲೂ ಹಾಕಬೇಕಾಗತ್ತೆ, ಯಾಕೆಂದರೆ ಗರ್ಭಚೀಲದ ಬಾಯಿ ಲೂಸ್ ಇರುತ್ತೆ ಒಂದೊಂದ್ಸರಿ ಇನ್ಫರ್ಟಿಲಿಟಿ ಇದ್ದವರಿಗೆ.
ಹ್ಮ್ ಹ್ಮ್.
ಸೊ ಅದನ್ನು ಮಾಡಬೇಕು,
ಇನ್ನು ಮಗು ಒಳಗಡೆ ಇರಬೇಕಾದಾಗ್ಲೇ.
ಸ್ಟಿಚ್ ಹಾಕಿ ಅದನ್ನು ಮಗುನ ಕಾಪಾಡ್ಕೊಂಡು ಹೋಗ್ತೀವಿ ಒಂಬತ್ತು ತಿಂಗಳವರೆಗೂ.
ಓಕೆ.
ಹಾಗೇ ಮತ್ತು ಅವರಿಗೆ ಊಟದಲ್ಲಿ ಇದರಲ್ಲಿ ಡಯಟಿಷಿಯನ್ ಕೌನ್ಸಿಲಿಂಗು, ಮತ್ತು ಬೇರೆ ಫಿಸಿಷಿಯನ್ ಕೌನ್ಸಿಲಿಂಗು, ಅಕಸ್ಮಾತ್ ಅವರಿಗೆ ಆ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಪ್ರೆಗ್ನೆನ್ಸಿ ಮಾಡಿರ್ತೀವಿ ಒಂದೊಂದ್ಸರಿ ಇನ್ಫರ್ಟಿಲಿಟಿನಲ್ಲಿ.
ಹ್ಮ್ ಹ್ಮ್.
ಸೊ ಇದೆಲ್ಲ ಆಗೋದ್ರಿಂದ ಇಲ್ಲಿ ನಾರ್ಮಲ್ ಪ್ರೆಗ್ನೆನ್ಸಿನಲ್ಲಿ ಒಂದು ಒಂಬತ್ತು ತಿಂಗಳಲ್ಲಿ ಒಂದು ಎಂಟು ಚೆಕಪ್ಪು ಹತ್ತು ಚೆಕಪ್ನಲ್ಲಿ ಮುಗಿಯೋದು, ಇನ್ನೊಂದು ಇಪ್ಪತ್ತು ಇಪ್ಪತ್ತೆರಡು ಚೆಕಪ್ ಅಂತೂ ಆಗುತ್ತೆ.
ಹ್ಮ್.
ಸೊ ಅವರು ಡಾಕ್ಟ್ರು ಮತ್ತು ಡಯಟಿಷಿಯನ್ನು ಮತ್ತು ಅವರ ಒಂದು ಫಿಸಿಷಿಯನ್ ಜೊತೆ ಜೊತೆ ಟೀಮ್ ಜೊತೆ ಡಿಸಿಪ್ಲಿನರಿ ಟ್ರೀಟ್ಮೆಂಟಲ್ಲೇ ಹೋಗಬೇಕಿದು.
ಹ್ಮ್ ಹ್ಮ್.
ಯಾಕೆಂದರೆ ಅಷ್ಟು ಖರ್ಚು ಮಾಡಿ ಎಲ್ಲ ಕಷ್ಟ ಬಿದ್ದು ಮಗು ಆಗಿರುತ್ತೆ, ಅದನ್ನು ಉಳಿಸ್ಕೊಳ್ಳೋದು ಒಂದು ಜವಾಬ್ದಾರಿ.
ಹ್ಮ್ ಹ್ಮ್.
ಯಾಕೆಂದರೆ ಇನ್ಫರ್ಟಿಲಿಟಿ ಕನ್ಸೀವ್ ಆದವರಲ್ಲಿ ಪ್ರೀ ಮೆಚ್ಯೂರ್ ಡೆಲಿವರೀಸ್ ಬೇಗ ಆಗುತ್ತೆ. ಪ್ರೀ ಮೆಚ್ಯೂರ್ ಎಂಟು ತಿಂಗಳಿಗೆಲ್ಲ ಡೆಲಿವರಿ ಆಗೋದು ಕಾಮನ್.
ಪ್ರೀ ಮೆಚೂರ್ ಓಕೆ.
ಯಾಕೆಂದರೆ ಅದು ಅಲ್ಲೆಲ್ಲೋ ಎಗ್ಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರೋದನ್ನು ಒಂದು ಇರುತ್ತೆ, ಒಂದು ಯಾವುದೋ ಒಂದು ಸ್ವಲ್ಪ ಪರ್ಸೆಂಟೇಜ್ ಪ್ರೀ ಮೆಚ್ಯೂರ್ ಡೆಲಿವರಿಗಳಾಗ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಇವೆಲ್ಲ ಒಂದು ಒಂದು ತುಂಬ ಜತನದಿಂದ ಕಾಪಾಡ್ಕೋಬೇಕಾಗತ್ತೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಈಗ ಇನ್ಫರ್ಟಿಲಿಟಿ ಇದ್ದವರು ಇವಾಗ ಮಗು ಪ್ರೋಸೆಸ್ಗಂತ ಹೋಗಿರ್ತಾರೆ, ಆ ಪ್ರೊಸೆಸ್ಸಲ್ಲಿದ್ದವರು ಕುಡಿಯೋದಾಗಿರಲಿ, ಸ್ಮೋಕಿಂಗ್ ಆಗಿರಲಿ, ಈ ಥರ ಯಾವ ಅಭ್ಯಾಸಗಳನ್ನ ಬಿಡಬೇಕು, ಯಾವ ಅಭ್ಯಾಸಗಳನ್ನ ರೂಢಿಸ್ಕೋಬೇಕು?
ಕುಡಿಯೋದನ್ನು ಅದನ್ನು ಬಿಟ್ಟೇ ಬಿಡಬೇಕು. ಅದನ್ನು ಮತ್ತಿನ್ನೇನು ಎಷ್ಟು ಬಿಡಬೇಕೋ ಎಲ್ಲ ಇಲ್ಲೇ ಇಲ್ಲ.
ಧೂಮಪಾನ, ಮದ್ಯಪಾನ.
ನನ್ನಂಥವ್ರ ಹತ್ರ ಬಂದರು ಅಂತೂ ಅದಕ್ಕೆ ಫುಲ್ ಫುಲ್ ಸ್ಟಾಪೇ. There is nothing you are going to gain by that, especially when you have a baby.
Hmm.
It's your utmost duty to see that you better stop all those Dash habits.
hmm.
Because there is something called, now you are pulling me to that garbha sanskara.
ಹೌದು.
That also is my very favourite topic.
ಹ್ಮ್ ಹ್ಮ್.
ಮೊದಲೆಲ್ಲ ಒಂದು ಎರಡು ಮೂರು ಡಿಕೇಡ್ ಹಿಂದೆ ಪ್ರೆಗ್ನೆನ್ಸಿ ಆಗ್ತಿತ್ತು, ಮಗು ಆಗ್ತಿತ್ತು, ಹಂಗೆ ಆಗ್ತಿತ್ತು. ಅವಾಗ ಅಷ್ಟೇ ಸಂಸ್ಕಾರಗಳು ಚೆನ್ನಾಗಿದ್ವು. ನಮ್ಮ ಒಂದು ಹವಾನೂ ಕೂಡ ಗಾಳಿ ಅಂತ ಹೋಗ್ತಿದ್ವಿ, ಅದನ್ನು ತುಂಬ ಚೆನ್ನಾಗಿತ್ತು. ಇವಾಗ ಹಾಗಿಲ್ಲ, ಎಲ್ಲ ಕಡೆ ಕುಲುಷಿತ ಇದೆ, ಪೊಲ್ಯೂಟೆಡ್ ಇದೆ.
ಹ್ಮ್. ಪೊಲ್ಯೂಟ್, ಹೌದು.
ಸೊ ಹಿಂಗಿದ್ದ ಗರ್ಭ ಸಂಸ್ಕಾರ ಅಂತಂದರೆ ಅವರ ಮಗುನ ಬರ್ತಿದ್ದಂಗೆ ತಮ್ಮ ದಿನಚರಿನಲ್ಲೇ ನಾ ಹೇಳ್ದಂಗೆ ಊಟಗಳಲ್ಲಿ ಪ್ರವೃತ್ತಿ ಮಾಡ್ಕೋಬೇಕು, ಕುಡಿಯೋ ಹ್ಯಾಬಿಟು ಸಿಗ ಇದ್ದರೆ ಅದೆಲ್ಲ ಬಿಡಬೇಕು.
ಹ್ಮ್. ಹ್ಮ್.
ಮತ್ತು ಅದಲ್ಲದೆ ಮನೇಲಿ ಆದಷ್ಟು ಒಂದು ಸಂತೋಷದಿಂದ ಟೈಮ್ ಸ ಕಳೆಯೋಕ್ಕೆ ನೋಡಬೇಕು. ಸುಮ್ಮನೆ ಯಾವಾಗಲೂ ಮನಸ್ಸಿಗೆ ಕಿರಿಕಿರಿ ಮಾಡಿಕೊಂಡು ಆ ಥರ ಮಾಡ್ಕೊಳ್ಳೋದ್ರಿಂದ ಮಗುವಿನ ಮೇಲೆ ಪ್ರಮಾಣ ಅದು ಪರಿಣಾಮ ಆಗ್ಬೋದು.
ಹ್ಮ್. ಪರಿಣಾಮ
ಈಗ ನಾವು ನಮ್ಮ ಮಹಾಭಾರತ ಎಲ್ಲ ನಂಬಬೇಕು ಅಂದರೆ ಅರ್ಜುನಂದು ಮತ್ತು ಇದು ಕತೆ ನಂಬಲೇಬೇಕು ನಾವು, ಯಾಕಂದರೆ he heard that story and all.
ಅಭಿಮನ್ಯುನ ಕಥೆ, ಹೌದು, ಅಭಿಮನ್ಯು.
So ನಾವು ಯೂಶ್ವಲಿ ಗರ್ಭ ಸಂಸ್ಕಾರದಲ್ಲಿ ಏನು ಹೇಳ್ತೀವಿ ಅಂದರೆ ಮಗು ಎಲ್ಲನೂ ಅಬ್ಸರ್ವ್ ಮಾಡುತ್ತೆ ಅಂತ. ಎಸ್ಪೆಷಲಿ ನಾಲ್ಕು ತಿಂಗಳ ಮಗು, ಅದಕ್ಕೊಂದ್ಸರಿ ಆರ್ಗನ್ಸು ಬ್ರೈನ್ ಡೆವಲಪ್ಮೆಂಟ್ ಬಂದಮೇಲೆ ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ, ಏನು ನಡೀತಾ ಇದೆ ಮನೇಲಿ, ಏನೋ ಒಂದು ರೀತಿಯಲ್ಲಿ ಅದಕ್ಕೆ ಮೇಲೆ ಪರಿಣಾಮ ಆಗುತ್ತೆ.
ಹ್ಮ್. ಹ್ಮ್.
ಒಂದು ಮಗು ಆ್ಯಕ್ಚುಲಿ ಅದರ ಸಂಸ್ಕಾರನ ಈ ಇವಾಗಷ್ಟೇ ಅಲ್ಲ, ಈ ತಾಯಿ ಹೊಟ್ಟೆಲಷ್ಟೇ ಹಳೆಯ ಒಂದು ಸಂಸ್ಕಾರನೂ ಇಟ್ಕೊಂಡೇ ಬಂದಿರುತ್ತೆ.
ಹ್ಮ್.
ಅದನ್ನು ನಾನಂತೂ ಬಿಲೀವ್ ಮಾಡ್ತೀನಿ, ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿದೆ.
ಹ್ಮ್ ಹ್ಮ್.
ಅದು ಹಲವು ಸಂಸ್ಕಾರನ ತಗೊಂಡು ಅದು ಆತ್ಮ ಇನ್ನೊಂದು ಮಗುವಾಗಿ ಬರ್ತಾ ಇರುವಾಗ ಇಲ್ಲಿ ಸಂಸ್ಕಾರನೂ ಒಳ್ಳೇದು ಕೊಡಬೇಕು ನಾವು.
ಹ್ಮ್. ಹ್ಮ್ ಹ್ಮ್.
ಆವಾಗ ನಿಮಗೆ ಬೇಕಾದಂಗೆ ಒಳ್ಳೆ ಮಗು, ಒಳ್ಳೆ ಗುಣ ಇರೋದು, ಆ ಥರದ್ದು ಬರೋದು. ಅದಕ್ಕೆ ಸುಮ್ಮನೆ ನೀವು ದಿನಾನು ಕುಡಿದು ತಿಂದು ಏನು ಬೇಕಾದ್ರೂ ಜಗಳ ಮಾಡಿಕೊಂಡು ಮನೇಲಿ ಮಾಡಿದರೆ ಅದು ಮುಂದೆ ಹೊರಗಡೆ ಬಂದಮೇಲೆ ನಮ್ಮ ಮಗು ಯಾಕೆ ಈ ಥರ ಕುಕ್ಕೊಳ್ಳುತ್ತೆ, ನಮ್ಮ ಮಗು ಯಾಕೆ ಹಿಂಗೆ ಹೇಳಿದ ಮಾತು ಕೇಳಲ್ಲ, ನಮ್ಮ ಮಗು ಒಂಚೂರು ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಓದೋದೇ ಇಲ್ಲ, ಹಾಗೆ ಹೀಗೆ ಅಂದರೆ ಅದು ಸಂಸ್ಕಾರನೂ ಅದರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು.
ಹ್ಮ್. ಹ್ಮ್.